ಸರಸ್ವತಿ, ಮನೆ ಭಾರಿ ಚೆನ್ನಾಗದೆ ಕಣವ. ಹ್ಞೂ, ಮುಂದೆಗಡೆ ಜಾಗ ಮಾತ್ರ ಸಿಕ್ಕಾಪಟ್ಟೆ ಅದೆ ನೋಡು. ಹ್ಞೂ, ಚೆನ್ನಾಗದೆ. ಓದ್ಕಿತ ನಾವು ಇದೇ ಮನೆಗೆ ಯಾವ ಬಂದಿದ್ದು? ಏ, ಬ್ಯಾರೆ ಮನೆ ಅಲ್ವೇ? ಏ, ಇದೇ ಮನೆ ಕಣವ ಅವಾಗಿಂದ ಇರೋದು, ಬ್ಯಾರೆದಲ್ಲ ಇದೆಯಾ? ಹೌದಾ, ಇದೆಯಾ? ಏನೋ ಕಾಣೆ ಕಣವ. ಅವತ್ತು ರಾತ್ರಿ ಹೊತ್ತು ಬಂದ್ವಲ್ಲ ಮಗ, ರಾತ್ರಿ ಹೊತ್ತು ಹೊಂಟ್ಬಿಟ್ವಲ್ಲ ಗೊತ್ತಾಯ್ತು ಅಂತ. ಅದಕ್ಕೆ ಸರಿ ಗೊತ್ತಾಗಿಲ್ಲ ನಮಗೆ. ಹಾಂ, ಹೂ ಕಣವ, ಅದಕ್ಕೇನೋ. ಅಲ್ಲ ಕಣವ, ನಡಿ ಒಳಗೆ. ಇದ್ಯಾಕೆ ಈಚ್ ಕಡೆ ಇದೆಯಾ? ಬಾ ಒಳಗೆ ತಂಡಿ. ಸುಮ್ಕಿರು ಮಗ, ಒಳಗೆ ಬೆಚ್ಚಗದೆ, ಈಚ್ ಕಡೆ ಒಸಿ ತಣ್ಣಗದೆ ಕೂತ್ಕೋತೀನಿ. ಒಳಗಡೆ ಏನೋ ಬಿಸಿ ಗಾಳಿ ಕಣವ. ಏನು ಒಳಕೆನ ಬೆಚ್ಚಗೆ ಬರೋದೇನು ಹಾಕ್ಸಿದ್ದೀರಾ ಕಣವ? ಸುಭಾಷ್ ಅವರೇ ಹಾಕ್ಸಿರೋದು. ಅದೇ ಹೀಟರ್ ಅಂತ ಹಾಕ್ಸ್ತಾರೆ ಕಣವ ಮನೇಲಿ. ಇವಾಗ ಇದ್ರು ಚಳಿಗಾಲದಲ್ಲಿ ಮನೆಯೆಲ್ಲ ಬೆಚ್ಚಗಿರುತ್ತೆ. ಅದು ಹಾಕ್ಸಿದ್ರೆ AC ಹಾಕ್ಸಲ್ವವ, ಹಂಗೆ ಹೀಟರ್ ಅಂತ ಹಾಕ್ಸ್ತಾರೆ. ಅದು ಮನೆಯೆಲ್ಲ ಬಿಸಿ ಮಾಡ್ತದೆ ಅಂತದ ಹಾಕ್ಸೋರೆ. ಅದಕ್ಕೆ ನಿಂಗೆ ಹಂಗೆ ಅನಿಸ್ತೈತೆ ಅಷ್ಟೇ. ಸರಿ ಆಯ್ತು ಬಿಡು, ಇಲ್ಲೇ ಕೂತ್ಕೋ. ಅಪ್ಪಾಜಿ ಎಲ್ಲಿ ಮನೆ ಕಮಟೈತಲ್ಲ, ಯಾಕೆ ಇಷ್ಟ ಇಷ್ಟ ತಕ ಮನ್ಗೈತಿ ಇವತ್ತು? ಅಲ್ಲ ಕಣ್ಮಗ, ಹಂಗಾರೆ ಬಿಸಿ ಮಾಡೋದು ಬರ್ತದೋ? ಮನೆಗೆ ಬಿಸಿ ಆಗಂಗು ಹಾಕ್ಸ್ಕೋಬೋದಾ? ಹೂ ಕಣವ, ಎಲ್ಲಿದ್ದೆ ನೀನು? ಅಂಥವೆಲ್ಲ ಹಾಕ್ಸ್ಕೋಬೋದು. ನಮ್ಮ ಅಪ್ಪಾಜಿ ಮಗ ಬಂದು ಸುಸ್ತಾದ್ರಲ್ಲ, ಇದು ಮಾಡ್ಕೊಂಬಂದು ಅದಕ್ಕೆ ಮನ್ಕೊಂಬಿಟ್ಟರಪ್ಪ. ನೋಡಿ, ನೆನೆ ಸಾಯಂಕಾಲ ಬಂದಿದ್ದು, ಇನ್ನ ಮನ್ಗೋರೆ, ಇವಾಗಲೂ ಮನ್ಗೋರೆ. ಅದೇ ಏನು ಕತೆ ಏನೋ ಕಂಡು ಗೊತ್ತಿಲ್ಲ ಕಣವ. ಯಾಕೆ ಮನ್ಗೋರು? ಮನೆ ಕಳಿ ಬಾ, ಇನ್ನೇನು ಕೆಲಸ ಪಾಪ. ಅಯ್ಯೋ, ಊರಲ್ಲಿದ್ರೆ ಮನೆ ಹೊಲ, ಆಮೇಲೆ ಆಳು ಕಾಳು ಅಂತ ಪಾಪ ತಿರ್ಗಾಡ್ತಾರೆ ಕಣೆ ಮಗ. ನನಗೆ ನೋಡಿ ಒಟ್ಟು ರತ್ಕೊಂಡಂಗೆ ಆಗ್ತದೆ. ಏನು ನಿಮಿಷ ಅಂತ ಕೂತ್ಕೊಳ್ಳಲ್ಲ, ಅದು ಇದು ಕೆಲಸ ಕಾರ್ಯ ಅಂತ ಮಾಡ್ತಾನೆ ಇರ್ತಾರೆ ಪಾಪ. ಅಯ್ಯೋ, ಅದಕ್ಕೆ ಪಾಪ ನೆಮ್ಮದಿ ಮನೆ ಕಂಡವ್ರೆ, ಮನೆ ಕಳಿ ಸುಮ್ಮನಿರತ್ತಾಗೆ. ಹೂ ಕಣವ, ಪಾಪ ಅಪ್ಪ ಪಾಪ ಎಷ್ಟಂತ ಮಾಡ್ತದೆ ಅಪ್ಪಾಜಿ ತಾನೆಯ. ನೋಡಿರ್ಬಿ, ನಂಗೂ ಹೊಟ್ಟೆ ಉರ್ದಂಗೆ ಆಗ್ತದವ. ಹೆಂಗೋ ಹಣೆ ಎಲ್ಲ ಮಾಡ್ಕತಾನಲ್ಲ ಬಿಡವ. ಅಪ್ಪಾಜಿ ಯಾಕಷ್ಟು ಕಷ್ಟಪಡಬೇಕು? ಏನೋ ಒಂದು ಆಳುಗಳೆಲ್ಲ ಇಕ್ಕಿಸ್ಕೊಂಡು ಹಣೆ ಎಲ್ಲ ನೋಡ್ಕತಾನೆ ಅಪ್ಪಾಜಿ. ಸುಮ್ಮನೆ ಇರಲ್ವಲ್ಲ, ಎಲ್ಲನೂ ನಾನೇ ಮಾಡ್ತೀನಿ ಅಂತ ಹೋಗ್ತದೆ. ನಾನು ಅದೇ ಹೇಳ್ತೀನಿ ಕಣ್ಮಗ, ನಿಮ್ಮ ಅಪ್ಪ ಕೇಳಬೇಕಲ್ಲ. ಇಲ್ಲ ಇಲ್ಲ, ಅವ್ರ ಕೈಲಾಗ್ಲೇ ಅವ್ರ ಕಣ್ಣಿಂದ ನೋಡಬೇಕು ಆಳುಗಳು ಏನು ಕೆಲಸ ಮಾಡ್ತಾರೆ, ಎತ್ತ ಮಾಡ್ತಾರೆ, ಕಾಯಿ ಕಡ್ಡಿ ಏನು ಎತ್ತ ಅಂತ. ಇಲ್ಲಾಂದ್ರೆ ಅವ್ರಿಗೆ ಸಮಾಧಾನ ಆಗ್ತದ ಹೇಳು? ಒಂದು ಒಂದು ಆತ ಒಂದು ಒಂದು ಕೆಲಸ ಆಚೆ ಈಚೆ ಆಗಂಗಿಲ್ಲ, ಎಲ್ಲ ಸರಿಯಾಗಬೇಕು. ಹಂಗೆ ನಿಮ್ಮ ಅಪ್ಪಯ್ಯ. ನಾನು ಏನು ಅವಾಗಿಂದನೂ ಹಂಗೆ ಕಣವ, ಇವಾಗ ಅಂತಲ್ಲ. ಅವ್ರ ಪಾಪ ಆಗಿಂದನೂ ಎಲ್ಲನೂ ಅವರೇ ವಹಿಸ್ಕೊಂಡು ಮಾಡ್ತಾಯಿದ್ದಿದ್ದು. ಹ್ಞೂ, ನಮ್ಮ ಮಾವ ಏನು ಮಾಡ್ತಾನಿಲ್ಲ ಮಗ, ನಿಮ್ಮ ನಿಮ್ಮ ತಾತ ಏನು ಬದುಕು ಮಾಡ್ತಾ ಇರಲಿಲ್ಲ. ಬರೀ ನಮ್ಮ ಅತ್ತೆ ಇದು ಮಾಡ್ಕೊಂಡು, ನಮ್ಮ ಅತ್ತೆ ಏನು ಕೊಟ್ರೆ ತಾನೇ. ನಮ್ಮ ಅತ್ತೆ ನಮ್ಮ ಮಾವನ ಕೈ ಒಂದು ಒಂದು ಕೆಲಸ, ಒಂದೇ ಒಂದು ಬದುಕು ಇಲ್ಲ ಏನಾರ ಆಗಲಿ ಮಗ, ಒಂದು ವ್ಯವಹಾರನೇ ಆಗಲಿ ಕೊಡ್ತಾ ಇಲ್ಲ ಆಳದವಳು. ಎಲ್ಲರೂ ಅವಳೇ ವಹಿಸ್ಕೊಂಡು ಮಾಡೋಳು ನಮ್ಮ ಅತ್ತೆ. ಅದಾದ್ಮೇಕೆ ಅವಳು ಹೋದ್ಮೇಕೆ ನಿಮ್ಮ ಅಪ್ಪ ಪಾಪ ಎಲ್ಲ ಮಾಡ್ಕೊತಾರೆ. ಹ್ಞೂ, ಅಲ್ಲ ಕಣವ, ನಮ್ಮ ಅಜ್ಜಿ ಅಂತವಳೆ ಅಂತ ಕರುಗ್ಲಿನವ. ಓ, ಮುಂಡೆ ಹೆಸ್ರು ಯಾಕೆ ಎತ್ತೆ ಬಾ ಇಂಥ ತಂಪೊತ್ನಾಗೆ? ಆ ಮುಂಡೆ ಹೆಸ್ರು ಎತ್ತದ ಬೇಡ.
ಸುಮ್ಮನಿರು, ಹೊಟ್ಟೆ ಉರಿ ಎತ್ಕೊಂಡಂಗೆ ನಂಗೆ. ಹ್ಞೂ, ಆ ಮುಂಡೆಗೆನ ಸರಿಯಾಗಿದ್ಬಿಟ್ಟಿದ್ರೆ ಹೆಂಗೋ ನಮ್ಮ ಶಿವನೇ ಓದಿಸಿ ಬರ್ಸಿ ಒಳ್ಳೆ ಇದು ಮಾಡ್ಬೋದಿತ್ತು. ಪಾಪ ಹುಡುಗ ಓದಿಲ್ಲ. ಈಗ ನೋಡಿದ್ರೆ ಯಾವ ಹೆಣ್ಣು ಮಗ ಓದಿರೋ ಹುಡುಗ ಬೇಕು ಅಂತಾರೆ ಕಣೆ ಮಗ. ಎಲ್ಲೂ ಒಂದು ಹೆಣ್ಣು ಸಿಗ್ತಾಯಿಲ್ಲ ಸರಸ್ವತಿ. ಏನವ ಮಾಡೋದು? ನಂಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟದೆ. ಎಲ್ಲಾರ ಒಂದು ಹೆಣ್ಣು ಸಿಕ್ಕರೆ ಸಾಕು ಕಣವ, ಚೆನ್ನಾಗಿ ಓದಿ ಓದಿ ಓದಲಿಲ್ಲ ಅಂದರೆ ಪರವಾಗಿಲ್ಲ. ಏನೋ ನಮ್ಮ ಮನೆಗೆ ತಕ್ಕನಾದವಳು ಒಂದು ಹೆಣ್ಣು ಸಿಕ್ಬೇಕು ಕಣ್ಮಗ. ನಂಗಂತೂ ನಿಜ ಬೇಜಾರಾಗ್ಬಿಟ್ಟದೆ. ಅಯ್ಯೋ, ನಿಮ್ಮ ಅಪ್ಪ ಇನ್ನೂ ನಾಲ್ಕಾರು ಕರೆ ಹುಡುಕ್ತಾರೆ ಕಣ್ಮಗ. ಎಲ್ಲ ಓದಿರವು ಆಸ್ತಿಗೋಸ್ಕರ ಬರ್ತಾರೆ. ಹ್ಞೂ, ಹೆಂಗೋ ಆಸ್ತಿ ಐತೆ ಬುಕ್ ಕೊಟ್ಟು ಮಾಡೋಣ ಅಂತ ಹಿಂಗೆ ಹಿಂಗೆ ಯೋಚನೆ ಮಾಡ್ತಾರೆ ಅವ್ರ ಅಪ್ಪವ. ಯಾರು ನೆಟ್ಗಿರ ಎಣ್ಣೆ ಸಿಗ್ತಾ ಇಲ್ಲ ಕಣೆ ಮಗ, ಏನು ಮಾಡೋದು? ನೋಡೋಣ, ತಾಳ್ಮೆ ತಗೋ, ನೋಡೋಣ, ಒಳ್ಳೆ ಎಣ್ಣೆ ಸಿಕ್ಕೇ ಸಿಗ್ತದವ. ನೀನು ಏನು ಟೆನ್ಷನ್ ತಗೋಬೇಡ. ನೋಡೋಣ, ಸುಮ್ಮನಿರು. ಆಣೆಂಗೇನು ಒಳ್ಳೆ ಚಿಂದಂತ ಎಣ್ಣೆ ಸಿಗ್ತಾಳೆ. ಹಾಂ, ಇಷ್ಟು ವರ್ಷ ಕಾಯ್ಸವ್ರೆ ಅಂದರೆ ದೇವರು ಒಂದು ಒಳ್ಳೆ ಎಣ್ಣೆ ಕೊಡ್ತಾನವ. ನೀನೇನು ತಲೆ ಕೆಡಿಸ್ಕೊಬೇಡ ಅಣ್ಣ ಮದುವೆ ಬಗೆಗೆ. ನಾನು ಸುಭಾಷ್ ಅವ್ರಿಗೆ ಹೇಳ್ತೀನಿ, ಎಲ್ಲಾರು ನೋಡಿ ಅಂತ, ಅವರು ನೋಡ್ತಾರೆ. ಹಾಂ, ನೀನೇನು ಟೆನ್ಷನ್ ತಗೋಬೇಡವ. ನೀನು ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಸುಮ್ಮನಿರು, ಆಯ್ತಾ? ಏನೋ ಕಣ್ಮಗ, ನಂಗೆ ಅದೇ ತಲೆ ಕೆಟ್ಟಂಗಾಗ್ಬಿಟ್ಟಿದೆ. ಎಲ್ಲಾರ ಒಂದು ಚಿಂದಂತ ಎಣ್ಣೆ ಸಿಕ್ಕರೆ ಸಾಕು ಕಣೆ ಮಗ, ಸಾಕು. ಅದು ಓದಿರೋದೇ ಬೇಡ ನಮಗೆ. ಹ್ಞೂ, ಓದಿರೋ ಎಣ್ಣೆ ಬೇಡ ನನಗೆ. ಓದರೆ ಇದ್ರೂ ಪರವಾಗಿಲ್ಲ, ಲಕ್ಷಣವಾಗಿ ಒಸಿ ಚೆನ್ನಾಗಿದ್ದು ಮನೆಯೆಲ್ಲ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ಬಿಟ್ರೆ ಮಗ ಸಾಕಷ್ಟೇ. 10 ಸಾಲಕ್ಕೆ ಮಗ ಎಣ್ಣೆ ಹಾಕಿ ಕೊಡೋಕೆ ಹಿಂಜರಿತಾರೆ ಅಂದರೆ ಇಬ್ರೆಂಡ್ರು ಇಬ್ಬರತ್ತಿದಿರು ಅಂತ ನೋಡ್ತಾರೆ ಕಣ್ಮಗ. ಅದೊಂದು. ಅಯ್ಯೋ ಹೋಗು, ನಾವು ಏನು ಮಾಡೋಣವ, ನಮ್ಮ ಹಣೆ ಬರ ನಾವು ಬರ್ಕೊಂಬಂದಿದ್ದೇವ. ಹಾಂ, ಅಯ್ಯೋ ಹೋಗು, ಇಬ್ಬರತ್ತಿದಿರು ಅಂದ್ಬಿಟ್ಟು ಹಿಂಜರಿತಾರೆ ಹೆಣ್ಣು ಕೊಡೋಕ್ಕೆ ಮಗ. ಏನು ಮಾಡೋದು ನಾವು? ಇದೊಳ್ಳೆ ಕತೆ ಆಯ್ತು ಕಣವ. ಅಲ್ಲ, ಏನಾಗ್ತದೆ ಇಬ್ಬರತ್ತಿದಿರಿದ್ರೆ ಏನು ತೊಂದರೆ? ಇದೇನು ಜನಗಳು ಬಾರವ, ಏನು ಹಂಗೆ ಯೋಚನೆ ಮಾಡ್ತಾರೊಳ್ಳೆ. ಓ, ಅವ್ರು ಯೋಚನೆ ಮಾಡೋದು ಸರಿ ಮಗ. ನಿಂಗೆ ಗೊತ್ತಾಗಲ್ಲ, ಸುಮ್ಕಿರು, ನಿಂಗೆ ಗೊತ್ತಾಗಲ್ಲ. ಇವಾಗ ನಿನ್ನೆ ಆದ್ರೂ ಸುಭಾಸಪ್ಪಂಗೇನ ಇಬ್ರು ಓದಿರಿದ್ರೆ ನಾವು ಕೊಡ್ತಿದ್ವ, ಮದುವೆ ಮಾಡ್ಕೊಡ್ತಿದ್ವ ಹೇಳವ ನೀನೇ. ಹಂಗೆ ಎಲ್ಲರೂ ಯೋಚನೆ ಮಾಡ್ತಾರೆ. ಇಬ್ರತ್ತೆದಿರಿದ್ರೆ ಒಬ್ಳತ್ತೆದಿರ ಒಬ್ಳತ್ತೆ ಕಾಟವೇ ತಡ್ಕೊಳಕ್ಕಾಕಿಲ್ಲ. ಇನ್ನು ಇಬ್ರತ್ತೆಗಳು ಅತ್ತೆದಿರಿದ್ರೆ ಅವ್ರ ಕಾಟ ತಡೀತದ ನಮ್ಮ ಮಗ ಅನ್ಬಿಟ್ಟು ಕೊಡಕೋಸಿ ಹಿಂಜರಿತಾರೆ. ಹ್ಞೂ, ಅಷ್ಟೇ, ಇನ್ನೇನಿಲ್ಲ. ಹ್ಞೂ, ನೀನು ಹೇಳೋದು ನಿಜನೇ ಬಿಡವ. ಅವ ಚಂದ್ರಿ ಚಿಕ್ಕಮ್ಮ ಏನು ಸಿಕ್ಕಾಪಟ್ಟೆ ಬದಲಾಗ್ಬಿಟ್ಟದಲ್ಲ. ಅಲ್ಲ, ನಾನು ಬಂದ ಊರಿಗೆ ಬಂದಾಗಿಂದನವ ಏನು ಚೆನ್ನಾಗಿ ಅಡುಗೆ ಮಾಡ್ಕೊಂಡು ಇದು ಮಾಡ್ಕೊಂಡು ಅದು ಮಾಡ್ಕೊಂಡು ಹೆಂಗೈತಲ್ವವ. ಅವ್ ನನಗಂತೂ ಆಶ್ಚರ್ಯನೇ ಆಗೋಯ್ತು ನೋಡಿ. ನಿಜವಾಗ್ಲೂ ಬದಲಾಗೈತವ? ಬದಲಾಗೇಳು ಬುಟ್ಟೋಳು ಕಂಡಿರೋರವ, ಕಂಡಿರೋರು ಯಾರು? ಬದಲಾದ್ರೆ ಆಗಲಿ ಮಗ, ಇಲ್ದಿರೇ ಇಲ್ದೆ ಹೋಗ್ಲಿ. ನಾನು ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗಿಲ್ಲ. ನನಗೆ ನನ್ನ ಮಗನ ಮದುವೆದೇ ಚಿಂತೆ ಆಗೋಗೈತೆ, ಇನ್ನು ಅವಳ ಬಗ್ಗೆ ಎಲ್ಲಿ ಚಿಂತೆ ಮಾಡಲಿ ಅಂದ್ರು. ಆ ಅಕ್ಕ ಅಕ್ಕ ಹಂಗೆ ಅಕ್ಕ ಹಿಂಗೆ ಅನ್ಕೊಂಡ್ ಬತ್ತಾಳೆ. ನನಗಂತೂ ಮಗ ಅವಳ ಮೇಲೆ ನಂಬಿಕೆನೇ ಇಲ್ಲ. ಹ್ಞೂ, ಒಂದಿಷ್ಟು ನಂಬಿಕೆ ಇಲ್ಲ ನನಗೆ. ಅಯ್ಯೋ ಬಾ, ಏನು ಅಲ್ಲ, ನಿನ್ನ ವಿಶ್ವಾಸ ನೀನು ಹೇಳ್ಬೇಡ ನಮ್ಮ ಮನೆಯಪ್ಪಂಗೆ, ಅಯ್ಯೋ ಹೇಳ್ಬೇಡ ಅಂತ ನಾನು ಹೇಳಿದ್ದೀನಿ ಅವಳಿಗೆ. ಏನು ಹೇಳಕ್ಕೆ ಹೋಗ್ಬೇಡ ಅವ್ರ ಕೈಲಿ ಸುಭಾಸಪ್ಪನ ಬಗೆಗೆ ಅಂತ. ಆಲೆಯ ಹೋಗಿ ಹೇಳೋಳೆ, ಇವಳು ಶಾಶ್ವತಿ ಜಗಳ ಕಾಯ್ಕೊಂಬಂದಿರೋದು ಇಲ್ಲಿಗೆ ಅಂತಾನೆ ನಿಮ್ಮ ಅಪ್ಪನ ಕಿವಿಗೆ ಹಾಕ್ಬಿಟ್ಟವಳೆ ಕಣ್ಮಗ. ಇಂಥ ಮುಂಡೆ ಹೆಂಗೆ ನಂಬೋದು ನಾನು? ಹೇಳಿ ನೀನಯ್ಯ, ನಾಟಕ ಆಡ್ಕೊಂಡೆ ಅವಳು ಇಲ್ಲ ನಿಜವಾಗ್ಲೂ ಹಂಗೋ ಒಂದು ಗೊತ್ತಾಯ್ತಾ ಇಲ್ಲ ನನಗೆ.
ಓ ಏನೋ ಕಣವ, ಬಿಡು, ಗೊತ್ತಾತದಲ್ಲ ಮುಂದಕ್ಕೆ ಗೊತ್ತಾತದ ಬಿಡು, ಅವಾಗ ಮಾಡಿ ಅಂತ ಸರಿಯಾಗಿ. ಅವ್ವ ಅದು ಸರಿ, ಗೀತನ ಜೈಲಿಂದ ಕರ್ಕೊಂಬರ್ರವ, ಅದೇನು ನೀವು ತಲೆ ಕೆಡ್ಸ್ಕೊತಾ ಇಲ್ವಲ್ಲ? ಎಷ್ಟೇ ಆದ್ರೂ ಮನೆ ಮಗಳು ಕಣವ ಅವಳು, ಅವಳನ್ನ ನಾವು ಇದು ಬಿಟ್ಕೊಡಕತ್ತದ? ಏನೋ ಮಾಡೋದಂತ ತಪ್ಪು ಮಾಡೋಳೆ, ಹಂಗಂತ ನಾವು ಇದು ಮಾಡೋಕ್ಕಾಗಲ್ಲ ಕಣವ. ಕರ್ಕೊಂಬರವ, ಜೈಲಿಂದ ಬಿಡ್ಸ್ಕೊಬರ ಕೇಳವ ಅಪ್ಪ ಹಿಂಗೆ. ನಾನು ಮಾತಾಡೋಣ ಅನ್ಕಂಡೆ, ಅಪ್ಪಾಜಿ ಎಲ್ಲಿ ಕೋಪ ಮಾಡ್ಕೊತದಂತ ಸುಮ್ಮನೆ ಆಗ್ಬಿಟ್ಟೆ, ಏನು ಮಾತಾಡಕ್ ಹೋಗ್ಲಿಲ್ಲ. ಅಣೆ ಹಿಂಗೆ ಹೇಳ್ದೆ ಹಂಗಂತ, ಅಣೆ ಏನೋ ಇದೆಲ್ಲ ಗೀತನ ಬಿಡ್ಸ್ಕೊಬರೋ, ಎಷ್ಟೇ ಆದ್ರೂ ಅವಳ ನಮ್ಮ ಅಕ್ಕ ಅಲ್ವಾ ಅಂತ ನಾನು, ಅಲ್ಲ ನನ್ನ ತಂಗಿ ಅಲ್ವಾ ಅಂತ ಮಾತು ಹೇಳ್ದೆ. ಅವನು ನೋಡನಿರ ಅಂತ ಹೇಳೋನೆ. ನೋಡವ ಅದೇನು ಅಂತ ನೀನು ಸಿ ಮಾತಾಡ ಅಪ್ಪಯ್ಯನ ಹತ್ರ. ಸುಮ್ಮನೆ ಮನೆ ಮಗಳು ಹಂಗೆ ಜೈಲಲ್ಲಿದ್ರೆ ಒಳ್ಳೇದಾತದವ ಮನೆಗೆ, ಕರ್ಕೊಬರವ ಮೊದಲು ಅವಳು ಅವಳ ಗಂಡನು ಇಬ್ರು ಬಿಡ್ಸ್ಕೊಬರ ಕೇಳವ ಅಪ್ಪ ಹಿಂಗೆ. ಅಲ್ಲ ಕಣೆ ಮಗ, ನಿಂಗೆ ಅನ್ಸ್ತದ ನಾನು ಇದ್ರ ಬಗ್ಗೆ ಮಾತಾಡಿಲ್ಲ ಅಂತ? ನಿಮ್ಮ ನಿಮ್ಮ ಅಪ್ಪ ಹಿಂಗೆ ಬುಡ್ಕೊಂಬಿಟ್ಟೆ. ಎಷ್ಟು ದಿವಸದಿಂದ ಹೇಳ್ತಾ ಇದ್ದೀನಿ ಗೊತ್ತಾ? ಹೋಗಿ ಅದೆಂಥದ್ದು ಬೇಲೋ ಪಾಲೋ ಕೊಟ್ಟು ಬಿಡ್ಸ್ಕೊಬತ್ತಾರಲ್ಲ, ಇಲ್ಲ ಜಾಮೀನು ಕೊಟ್ಟು ಏನೋ ಮಾಡ್ಕೊಂಡು ಬರ್ತಾರಂತಲ್ಲ ಬಾ ಕೋರ್ಟ್ನಾಗೆ, ಹಂಗೆ ಬಿಡ್ಸ್ಕೊಂಬಾರ ಮರೆಯ. ಮನೆಯ ಮಗಳವಳು, ಅವಳನ್ನ ನಾವು ಏನೋ ಒಂದು ತಪ್ಪು ಮಾಡೋಳೆ ಅಂತ ಜೈಲಿಗೆ ಹಾಕೋಕ್ಕಾಗಲ್ಲ. ಹೋಗಿ ಮೊದಲು ಕರ್ಕೊಂಬ ಬಿಡ್ಸ್ಕೊಂಬ ಅಂತ ಹೇಳಿರೆ ನಿಮ್ಮ ನಿಮ್ಮ ಅಪ್ಪಯ್ಯ ತಲೆಗೆ ಹಾಕತ್ತಾ ಇಲ್ಲವ. ನಾನು ಏನು ಮಾಡನೆ, ನಾನು ಏನು ಮಾಡನೆ ಹೇಳು. ಅವಳು ಅಲ್ಲ, ಅವ್ರು ಅವ್ವಾದವಳು ಚಂದ್ರಿ ಹೇಳ್ಬೇಕು ತಾನೇ ನಾ ಬಿಡ್ಸ್ಕೊಂಬನ್ನಿ ನನ್ನ ಮಗಳನ್ನಂತ. ಆಮಡೆ ಬಾಯ್ ಬಿಡ್ತಾ ಇಲ್ಲ ಇವನು ಸುಮ್ಮನವ್ರೆ. ನಾನು ಏನು ಮಾಡ್ಲವ ಎತ್ತಗೆ ಅಂತ ಸಾಯ್ಲಿ ನಾನು? ಹೇಳು ನೀನಯ್ಯ, ನಾನು ಹೇಳೋಷ್ಟು ಹೇಳ್ದೆ. ನೀನು ಅವಳ ಬಗ್ಗೆ ತಲೆಗೆಡ್ಸ್ಕೊಬೇಡ, ನಿಂದು ಎಷ್ಟೈತೆ ಅಷ್ಟು ನೋಡು ನೀನು. ಅವಳು ಬಂದು ಮನೆ ಮನೆ ಹಾಳು ಮಾಡೋದು ಬೇಡ ಅಂತ ನಿಮ್ಮ ಅಪ್ಪ ಅಂತಾರೆ. ಹಾಂ, ನಾನು ಎತ್ತಾಗೆ ಅಂತ ಹೇಳವ? ಹಾಂ, ಇವಾಗ ಇವಾಗ ನೋಡು ಬಂದವ್ರು ಏನು ಅನ್ಕೋತಾರವ ಊರು ಜನನೇ ತಗೋ, ಏನಂತಾರೆ ನೋಡು, ಸಾವತಿ ಬಂದ್ಲು, ಏ ಬಂದ್ಬಿಟ್ಟು ಆ ಹುಡುಗಿಯ ಜೈಲ್ಗೆ ಹಾಕ್ಸ್ಬಿಟ್ಲು ಅಂತ ಮಾತಾಡ್ತಾರೆ ಕಣೆ ಮಗ. ನಂದೇನೇ ತಪ್ಪೈತೆ, ನಾನು ಏನಾರ ಅವಳಿಗೆ ಜೈಲಿಗೆ ಹೋಗಂತ ಕೆಲಸ ಕಿತ್ತೋದು ಕೆಲಸ ಮಾಡ್ಕೊಂಡು ನೀನು ಜೈಲ್ಗೆ ಹೋಗು ಅಂತ ಹೇಳಿದ್ದೀನಿ? ಇಲ್ಲ ತಾನೇ. ಜನ ಯಾಕೆ ಮಗ ಹಿಂಗೆ ಮಾತಾಡ್ತಾರೆ, ಹಿಂಗೆ ಮಾತಾಡ್ತಾರೆ ಕಣ್ಮರೆಯ. ನೀನು ಕರ್ಕೊಂಬ ಹೋಗಿ ಜೈಲಿಂದ ಅದೆಂಥದ್ದು ಜಾಮೀನೋ ಬೇಲೋ ಏನೋ ಕೊಟ್ಟು ಬಿಡ್ಸ್ಕೊಂಬ ಅವಳನ್ನ ಮೊದಲು ಅಂತ ಹೇಳಿದ್ರೆ ನಿಮ್ಮ ಅಪ್ಪ ಕೇಳೋಕೆ ರೆಡಿ ಇಲ್ಲ. ಅವ್ರು ಹೂವು ಆದವಳು ಅವಳಾರೇ ಹೇಳ್ತಾ ಇಲ್ಲ. ಒಟ್ಟಿನಲ್ಲಿ ನಮಗೆ ತಲೆನೋವು ಆಗ್ಬಿಟ್ಟದೆ ಕಣ್ಮಗ, ತಲೆನೋವಿಗೆ ತಲೆನೋವು ಆಗ್ಬಿಟ್ಟದೆ. ಅಯ್ಯೋ ಬಿಡವ, ನೀನು ಯಾಕೆ ತಲೆ ಕೆಡ್ಸ್ಕತಿ? ನಮ್ದ ತಪ್ಪು, ನಾವೇನು ಅವಳಿಗೆ ಕೆಟ್ಟ ಕೆಲಸ ಮಾಡಿ ಜೈಲ್ಗೆ ಹೋಗು ಅಂತ ಹೇಳಿದಿವ? ನಮ್ದೇನವ ತಪ್ಪೈತೆ? ಬುಟ್ಟಕ್ಕೆ ಹೋಗ್ಲಿ ಅವಳು, ಏನಾರ ಮಾಡ್ಕೊಳ್ಳಿ, ನಮ್ಗೆ ಏನಾಗಬೇಕು ಬುಟ್ಟಕವ. ನೀನು ಊರು ಜನ ಎಲ್ಲ ಏನೇನೋ ಅಂತಾರೆ ಅಂತ ನೀನು ತಲೆ ಕೆಡ್ಸ್ಕೊಬೇಡವ, ನಿನ್ನ ಪಾಡಿಗೆ ನಿನ್ರು. ಹ್ಞೂ ಅಷ್ಟೇ. ಅವ್ರು ಹೂವಾದವ್ರೆ ದೊಡ್ಡ ಚಿಕ್ಕವನೇ ತಲೆ ಕೆಡ್ಸ್ಕೊತ ಇಲ್ಲ, ಇನ್ಯಾ ನೀನು ಯಾಕೆ ಇಷ್ಟು ಟೆನ್ಷನ್ ಮಾಡ್ಕೊತೀಯವ? ನೀನೇನು ತಲೆನೇ ಕೆಡ್ಸ್ಕೊಳಕ್ ಹೋಗ್ಬೇಡ, ಯಾರು ಏನಾರ ಮಾಡ್ಕೊಳ್ಳಿ. ನೀನೊಂದು ಮಾತು ಹೇಳಿದ್ದಿ ತಾನೆ, ಸಾಕು ಬಿಡು ಅಷ್ಟೇ. ಏನಾರ ಮಾತು ಹಿಂಗೆ ಬಂದಾಗ ಇದೊಂದು ಮಾತು ಹೇಳು, ಆಮೇಲೆ ಸುಮ್ಮನಾಗು ಅಷ್ಟೇ. ಅದಂಗಿರ್ಲಿ ಮಗ, ಇತ್ತೀಚೆಗೆ ಅದೇ ನಮ್ಮ ಮನೆಯಿಂದ ಹಿಂದ್ಗಡೆ ಒಂಚೂರೊಂದು ಸೀಟಿನ ಮರೆ ಮನೆ ಇದ್ದಂಗದೆ ನೋಡು. ಅದೇ ಯಾವಾಗಲೂ ಯಸದಮ್ಮ ಅಂತ ನಮ್ಮ ಅತ್ತಕ್ಕೆ ಬರಲ್ವವ? ನೀನು ನೋಡಿದ್ದೆಲ್ಲ ಯಸದಂಟಿ, ಅದೇ ನಮ್ಮ ಅತ್ತಕ್ಕೆ ಬರೋರಲ್ಲ ಯಾವಾಗಲೂ ಅಲ್ಲೂ ಮುದುಕವಲ್ಲ, ಅಲ್ಲಿ ಮುಂದಕವಲ್ಲ, ಅವರೇ ತಾನೇ? ಹ್ಞೂ ಅವಳೆಯೇ. ಅವಳಿಗೆ ಅವಳು ಸೊಸೆ ಅವಳೊಬ್ಳು ನೋಡಿದ್ದಿ ಯಾಕೆ ನಿಂಗೂ ಗೊತ್ತೇಳು. ಎಂತ ರಾಧಾ ಅಂತ ಇಲ್ವಾ ಯಾಕೆ ಒಂದು ಆಂಟಿ ಬರ್ತಿದ್ಲಲ್ಲ ಅವಳುವ? ಹ್ಞೂ ಗೊತ್ತೇ ಹೇಳವ.
ಇತ್ತೀಚೆಗೆ ನಿಮ್ಮ ಚಿಕ್ಕವ ಅವಳ ಜೊತೆಗೆ ಬಿದ್ದೋಳೆ. ಏನೇ ಆದ್ರೂ ಎಲ್ಲಾರ ಅಂಗಡಿಗೆ ಹೋಗ್ಬೇಕು, ಪ್ಯಾಟಿಗೆ ಹೋಗ್ಬೇಕು ಅಂದ್ರೂ ಅವಳ ಜೊತೆಗೆ ಹೋಗಿ ಬಟ್ಟೆ ಬರೆ ಸೀರೆ ಅವಳೇನೋ ತಗೊಂಬರನ್ ಬರ್ರಂಟಿ ಅಂತ ಕರೆದ್ರೆ ಇವಳು ಓತಾಳೆ. ಹ್ಞೂ, ಸಿಕ್ಕಾಪಟ್ಟೆ ಜೊತೆ ಆಗ್ಬಿಟ್ಟವ್ರೆ ಮಗ ಇತ್ತೀಚೆಗೆ. ದವ ಸರಿಗಿಲ್ವ ಆಂಟಿ? ಅವಳೇ ಕಿತ್ತೋದ್ ಮುಂಡೆ ಅವಳು ಸರಿಗಿಲ್ಲ ಅವಳು. ಆ ಮುಂಡೆ ಜೊತೆಗೆ ಬಿದ್ದೋಳೆ ಕಣೆ ಮಗ. ಅವಳು ಚಂಗ್ಲು ಮುಂಡೆ ಅವಳು ಸರಿಗಿಲ್ಲ. ಯಾಕೆ ಅವ್ರ ಅತ್ತೆನೇ ಹೇಳ್ತಾಳೆ ಯಸದಮ್ಮ, ಅಯ್ಯೋ ನನ್ನ ಸೊಸೆ ಮುಂಡೆ ಸರಿಗಿಲ್ಲ ಅಂತ ಏನೇನೋ ಹೇಳ್ತಾಳೆ. ನಾನೇ ಸುಮ್ಮನಿರಕ್ಕೆ ಏನು ಮನೆ ಸೊಸೆ ಬಗ್ಗೆ ನಂಗೆಲ್ಲ ಮಾತಾಡಬೇಡ ನೀನು ಅಂತ ನಾನೇ ಸುಮ್ಮನಾಗ್ಸಿದ್ದೀನಿ. ಆ ಮುಂಡೆ ಜೊತೆಗೆ ನಿಮ್ಮ ಚಿಕ್ಕವ್ ಬಿದ್ದೋಳೆ. ಹೆಂಗೋ ಹೊಸಿ ಬುದ್ಧಿ ಕಲ್ತ್ಕೊಂಡು ನೆಟ್ಗೆ ಯಾರುವಾಗ ಅವಳೆ ಅಂತ ನಾನು ಅನ್ಕೊಂಡ್ರೆ ಈಗ ಅವಳ ಜೊತೆಗೆ ಬಿದ್ದೋಳೆ. ಅದೇನಾತಾಳೋ ಏನು ಕತೆಯೋ ಒಂದು ಗೊತ್ತಿಲ್ಲ ಮಗ. ಒಟ್ಟಿನಲ್ಲಿ ನಾನು ನಿಮ್ಮ ಅಪ್ಪಂಗೆ ಹೇಳ್ತಿದ್ದೀನಿ, ಗೀತನ ಅವಳ ಗಂಡನ ಬಿಡ್ಸ್ಕೊಂಬ ಮರೆಯ, ನಮ್ಮ ಕಡೆಯಿಂದ ಆಗ ಕೆಲಸ ಆಗ್ಬಿಡ್ಬೇಕು ಅಷ್ಟೇ. ಇಷ್ಟು ಇವಾಗ ತಪ್ಪು ಮಾಡಿರ್ತಾನೆ, ಇಷ್ಟು ವರ್ಷ ಜೈಲಾಗವ್ರೆ, ಸಾಕು, ಇಷ್ಟು ಸಾಕು, ಕರ್ಕ ಬಂತ ಹೇಳಿದ್ರೆ ನಿಮ್ಮ ಅಪ್ಪ ತಲೆ ಕೆಡ್ಸ್ಕೊತಾ ಇಲ್ಲ. ಒಟ್ಟಿನಲ್ಲಿ ಈಗ ಎಲ್ಲರ ಕಣ್ಗೂ ನಾನೇ ಕೆಟ್ಟವಳು ಮಗ. ಹ್ಞೂ, ನನಗೇನು ಮಾಡೋಕ್ಕಾಗಿಲ್ಲ, ಏನಾರು ಆಗೋಗ್ಲಿ ಅಂತ ಸುಮ್ಮನೆ ಬಿಟ್ಟಿದ್ದೀನಿ. ಹೇಳಿದೆವ ಹೇಳಿದೆ ತಾನೇವ, ಸುಮ್ ಬಿಟ್ಟಾಕು. ಅಪ್ಪ ಏನಾರ ಮಾಡ್ಕೊಳ್ಳಿ, ಅವ್ರು ಏನಾರ ಮಾಡ್ಕೊಳ್ಳಿವ, ನೀನು ಯಾವುದು ತಲೆ ಕೆಕ್ಕಬೇಡ. ನೀನು ಹಣೆಯ ಮದುವೆ ಬಗ್ಗೆ ಅವನ ಜೀವನದ ಬಗ್ಗೆ ಯೋಚನೆ ಮಾಡು ನೀನು ಅಷ್ಟೇ. ಹಂಗೆ ಅನ್ಕೊಂಡು ಮಗ ಸುಮ್ಮನೆ ಆಗ್ಬಿಟ್ಟಿದ್ದೀನಿ.
ಮುಂದುವರೆಯುವುದು. ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ.